ಯು ಎಸ್ ಭಾರತದ ಮ್ಯಾಗ ಇಪ್ಪತ್ತೈದು ಪರ್ಸೆಂಟೇಜ್ the tariff ಕಡಿಮೆ ಮಾಡೋ ಸಂಭಾವನೆ ಐತಂತ ಸುದ್ದಿ ಬರತೈತಿ. ಇದು ಭಾರತದ ಎಕನಾಮಿಗ, ಭಾರತದ ಸ್ಟಾಕ್ ಮಾರ್ಕೆಟಿಗೆ ಒಂದ ಪಾಸಿಟಿವ್ ಸುದ್ದಿನ ಅಂತ ನಾವು ಅನ್ಬೋದ. ನಿಮ್ಮೆಲ್ಲರೂ ಗುರ್ತ ಇದ್ರ ಯು ಎಸ್ ಭಾರತದ ಮ್ಯಾಗ ಐವತ್ತು ಪರ್ಸೆಂಟೇಜ್ the tariff ಹಚ್ಚಿತ್ತ. ಫಸ್ಟ್ ಇಪ್ಪತ್ತೈದು ಪರ್ಸೆಂಟೇಜ ವ್ಯವಹಾರ ಅಸಮತೋಲನ ಐತಿ. ಭಾರತ ಯು ಎಸ್ the ಗುಡ್ಸ್ಗ ಭಾಳ ಟೆರಿಫ್ ಹಚ್ತೈತಿ, ಬಟ್ ನಾವು ಯು ಎಸ್ ದವ್ರ ಭಾರತದ ಗುಡ್ಸ್ಗಳ್ಗ ಭಾಳ ಟೆರಿಫ್ ಹಚ್ಚಂಗಿಲ್ಲ. ಅದ ಕಾರಣ ಅಸಮತೋಲನ ಆಗತೈತಿ. ಅದ ಕಾರಣ ನಾವು ಟೆರಿಫ್ ಹಚ್ತೇವೆ ಭಾರತದ ವಸ್ತುಗಳ ಮ್ಯಾಗ ಅಂತ ಇಪ್ಪತ್ತೈದು ಪರ್ಸೆಂಟೇಜ್ the tariff ಭಾರತದ ಮ್ಯಾಗ ಯು ಎಸ್ ಎ ಫಸ್ಟ್ ಹಚ್ಚಿತ್ತ. ಆಮ್ಯಾಗ ಮತ್ತೆ ಇಪ್ಪತ್ತೈದು ಪರ್ಸೆಂಟೇಜ್ the additional penalty tariff ಅಂತ ಹಚ್ಚಿತ್ತ. ಪೆನಾಲ್ಟಿ ಟೆರಿಫ್ ಹಚ್ಚೋ ಇನ್ನು ಮೇನ್ ರೀಸನ್ ಏನಂತಂದ್ರೆ ಭಾರತ ರಷ್ಯಾದಿಂದ ಆಯಿಲ್ ತಗೊಳತೈತಿ. ಆ ಒಂದು ಕಾರಣದಿಂದ ಯು ಎಸ್ ಅಡಿಷನಲ್ ಇಪ್ಪತ್ತೈದು ಪರ್ಸೆಂಟೇಜ್ the penalty tariff ಅಂತ ಹಚ್ಚಿತ್ತ. ಟೋಟಲ್ ಎರಡು ಟೆರಿಫ್ ಅನ್ನ ಕೂಡಿಸ್ರ ಐವತ್ತು percentage tariff U S A Bharat ಮ್ಯಾಗ ಹಚ್ಚಿತ್ತ. ಆ ಒಂದು ಕಾರಣದಿಂದ ಹಲವಾರು ಎಕ್ಸ್ಪೋರ್ಟ್ ರಿಲೇಟೆಡ್ ಸೆಕ್ಟರ್ಗಳ, ಟೆಕ್ಸ್ಟೈಲ್ ಆಗಲಿ, ಜೇಮ್ಸ್ ಆ್ಯಂಡ್ ಜ್ಯುವೆಲ್ರಿ ಆಗಲಿ, ಆಟೋ ಕಂಪೋನೆಂಟ್ಸ್ ಆಗಲಿ, ಹಲವಾರು ಎಕ್ಸ್ಪೋರ್ಟ್ ರಿಲೇಟೆಡ್ ಕಂಪ್ನಿಗೊಳಗ ಅಥವಾ ಸೆಕ್ಟರ್ಗೊಳಗ ಭಾಳ ನಷ್ಟ ಉಂಟಾತ್ರಿ. ಬಟ್ ವೀಕ್ಷಕರೇ, ಇವತ್ತು ಒಂದು ಭಾಳ ದೊಡ್ಡ ಪಾಸಿಟಿವ್ ನ್ಯೂಸ್ ಬರತೈತಿ, ಅದು ಯು ಎಸ್ the officials ಕಡೆಯಿಂದನ. ಅದ ಕಾರಣ ಇದು ಮಾರುಕಟ್ಟೆಗೆ ಒಂದು ಒಳ್ಳೆ ಸುದ್ದಿನ ಅಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಏನ್ ರಷ್ಯಾದಿಂದ ತೈಲ್ ಭಾರತ ತಗೋತೈತಂತ ಅಡಿಷನಲ್ ಇಪ್ಪತ್ತೈದು ಪರ್ಸೆಂಟೇಜ್ the penalty tariff ಏನ್ ಹಚ್ಚಿರ, ಅದನ್ನ ಯು ಎಸ್ ಯಾವಾಗ ಬೇಕಾವಾಗ ತೆಗಿಬೋದ ಅಥವಾ ಐವತ್ತು ಪರ್ಸೆಂಟೇಜ್ ಟೆರಿಫನ್ನ ಇಳಿಸಿ ಇಪ್ಪತ್ತೈದಕ್ಕೆ ಯು ಎಸ್ ತರ್ಬೋದ ಭಾರತದ ಮ್ಯಾಗಂತ ಯು ಎಸ್ the officials ನ ವೀಕ್ಷಕರೇ ಹೇಳಿಕೆ ಕೊಟ್ಟಾರ. ನೋಡ್ಬೋದು, ಇದೇನ್ ಹೇಳಿಕೆ ಇತ್ತಂತಂದ್ರ U S the treasury secretary ಏನಿದಾರ, ಅವ್ರ ಹೆಸರೇನಂತಂದ್ರ ಸ್ಕಾಟ್ ಬೆಸೆಂಟ್. ಅವ್ರ ಸ್ವಿಟ್ಜರ್ಲ್ಯಾಂಡ್ದಾಗ ದಾವೋಸ್ ದಾಗೇನ ವಿಶ್ವ ಆರ್ಥಿಕ ವೇದಿಕೆ ಸಭೆ ನಡ್ದೈತಿ, ಆ ಸಭೆನ್ಯಾಗ ಒಂದ ಹೇಳಿಕೆ ಕೊಟ್ರ. ಆ ಹೇಳಿಕೆ ಏನ್ ಕೊಟ್ರ ಅಂತಂದ್ರ ಭಾರತ ರಷ್ಯಾದಿಂದ ಭಾಳ ಕಡಿಮೆ ಆಯಿಲನ್ನ ತಗೊಳತೈತಿ. ಏನ್ ಯು ಎಸ್ ಹೇಳತಿತ್ತ ಭಾರತ ರಷ್ಯಾದಿಂದ ಭಾಳ ಆಯಿಲ್ ತಗೊಳತೈತಂತ, ಅದು ಆಯಿಲ್ ಈಗ ತಗೊಳ್ಳೋದು ಭಾಳ ಅಂದ್ರೆ ಭಾಳ ಕಡಿಮೆ ಮಾಡೈತಿ. ಆ ಆಯಿಲನ್ನ ಈಗ ಯು ಎಸ್ ಕಡೆಯಿಂದ ತಗೊಳತೈತಿ. ಅದ ಕಾರಣ ಇದು ಪೆನಾಲ್ಟಿ ಟೆರಿಫ್ ಏನೈತಿ ಅದ ಕಡಿಮೆ ಮಾಡೋ ಸಂಭಾವನೆ ಭಾಳ ಹೆಚ್ಚೈತಿ. ಅಥವಾ ಈಗ ಯು ಎಸ್ ಎ ಭಾರತದ ಮ್ಯಾಗ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ತೆಗಿಯೋ ಸಂಭಾವನೆ ಭಾಳ ಹೆಚ್ಚೈತಂತ ವೀಕ್ಷಕರೇ U S the treasury secretary ಅವರ ಹೇಳಿಕೆ ಕೊಟ್ರ. ಅದು ಎತ್ರಾಗ ಅಂತಂದ್ರೆ ಏನಿದ್ ಸಮ್ಮೇಳನ ನಡ್ದೈತಿ ವಿಶ್ವ ಆರ್ಥಿಕ ವೇದಿಕೆ, ಅತ್ರಾಗ ನಮ್ಮ ಡೆಪ್ಯೂಟಿ ಸಿ ಎಂ ಆದ ಡಿ ಕೆ ಶಿವಕುಮಾರ್ ಅವರನ್ನು ಹೋಗ್ಯಾರ. ಅದ ಸಮ್ಮೇಳನಾಗನ ಈ ಥರ ಯು ಎಸ್ the treasury secretary ಅವರ ಹೇಳಿಕೆ ಕೊಟ್ರ. ಇದೊಂದು ಭಾಳ ದೊಡ್ಡ ಹೇಳಿಕೆ ಅಂತ ಅನ್ಬೋದು ನಮ್ಮ ಮಾರುಕಟ್ಟೆಗೆ. ಆಲ್ರೆಡಿ ಇದ ಒಂದು ಕಾರಣದಿಂದ ಟೆರಿಫ್ ಭಾರತದ ಮ್ಯಾಗನ ಹೆಚ್ಚೈತ್ರಿ ಬೇರೆ ಎಲ್ಲ ದೇಶಗಳನ್ನ ಕಂಪೇರ್ ಮಾಡ್ರ. ಆ ಒಂದು ಕಾರಣದಿಂದನ ಭಾರತದ ರುಪೀಸ್ ವೀಕ್ ಆಗದಿತ್ತ, ಭಾರತದ ಎಕ್ಸ್ಪೋರ್ಟ್ ರಿಲೇಟೆಡ್ ಸೆಕ್ಟರ್ಗೆ ಭಾಳ ಕೆಟ್ಟ ಪರಿಣಾಮ ಬೀಳದಿತ್ತ. ಎಫ್ ಐಸನು ಸಹ ಈ ಒಂದು ಕಾರಣದಿಂದ ಮಾರ್ಕೊಂಡು ಹೋಗತ್ತೀರ. ಬಟ್ ಈಗ ಏನ್ರೆ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಆ್ಯಂಡ್ ಪೆನಾಲ್ಟಿ ಅಂತ ಹಚ್ಚಾರ ರಷ್ಯಾದಿಂದ ಆಯಿಲ್ ತೊಗೊಳತ್ತೇವಂತ, ಅದೇನ್ರೆ ತಪ್ಪಿ ತೆಗೆದ್ರಂತಂದ್ರೆ ಈಗ ತೆಗಿಯೋ ಸಂಭಾವನೆ ಐತಂತ U S the treasury secretary ಅವ್ರು ಹೇಳಿದಾರ. ತಪ್ಪಿ ಅದೇ ಥರ ಏನ್ರಿ ಈಗ ಸದ್ಯನ ಏನ್ರಿ ತೆಗೆದ್ಬಿಟ್ರೆ ಇದೊಂದು ಮಾರುಕಟ್ಟೆಗೆ ಭಾರತದ ಎಕನಾಮಿಗೆ ಒಂದು ಒಳ್ಳೆ ಸುದ್ದಿನ ಅಂತ ನಾವು ಅನ್ಬೋದ.
ನೋಡ್ರಿ, ಇದ ಮೇನ ವೀಕ್ಷಕರು ಇವತ್ತಿನ ನ್ಯೂಸ್ ಇತ್ತ. ಈ ಥರದ ಪರಿಣಾಮ ಮಂಡೇ ಸೋಮವಾರ ಮಾರುಕಟ್ಟೆ ಮ್ಯಾಗ ಯಾವ ಥರ ಬೀಳ್ತೈತೆ ಅಂತನೂ ನಾವು ನೋಡ್ಬೇಕಾ. ಈಗ ಬರೀ ನಾವೇನು ತಿಳ್ಕೊಳ್ಳೋದು ಅಂತಂದ್ರೆ, ಯಾಕೆ ಯು ಎಸ್ ಇಪ್ಪತ್ತೈದು ಪರ್ಸೆಂಟೇಜ್ ಅಡಿಷ್ನಲ್ ಟೆರಿಫ್ ಏನೈತಿ ಅದು ಎದಕ್ಕೆ ತೆಗ್ಯಾತೈತಿ? ಟ್ರೆಜರಿ ಸೆಕ್ರೆಟರಿ ಅವರೇ ರಷ್ಯಾದಿಂದ ಆಯಿಲ್ ತೊಗೊಳೋದು ಕಡಿಮೆ ಮಾಡ್ಯಾರ, ಅದ ಕಾರಣ ನಾವು ತೆಗ್ಯಾತೇವೆ ಅಂತ ಹೇಳಿಕೆ ಕೊಟ್ಟಾರ. ಬಟ್ ಆ್ಯಕ್ಚುಯಲ್ ಕಾರಣ ಏನಿರ್ಬೋದು ಅಂತ ಅದ್ರ ಬಗ್ಗೆನೂ ಸ್ವಲ್ಪ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ, ಒಂದನೇ ಕಾರಣ ಯಾವ ಥರ ಯು ಎಸ್ ಟ್ರೆಜರಿ ಸೆಕ್ರೆಟರಿ ಅವ್ರು ಹೇಳಿರ ರಷ್ಯಾದಿಂದ ಆಯಿಲ್ ತೊಗೊಳತಿತ್ತ, ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಆಯಿಲ್ ಕಂಪ್ನಿ ಅದ ರಿಲಯನ್ಸ್. ಈಗ ರಿಲಯನ್ಸ್ ಯು ಎಸ್ನಾಗ ವೆನೆಜುಲಾನಾಗ ಆಯಿಲನ್ನು ಬಾಯ್ ಮಾಡತೈತಿ. ಆ ಒಂದು ಕಾರಣದಿಂದ ಇಪ್ಪತ್ತೈದು percentage additional tariff U S ತೆಗಿಬೋದಂತ ಅನ್ನತ್ತಾರ. ಎರಡನೇ ಕಾರಣ ಏನಂತಂದ್ರೆ, ಏನು ಯು ಎಸ್ ಟೆರಿಫ್ ಹಚ್ಚೈತಿ, ಟೆರಿಫ್ ಹಚ್ಚಿದ್ರಿಂದ ಭಾರತದ ಎಕ್ಸ್ಪೋರ್ಟ್ ರಿಲೇಟೆಡ್ ಏನು ವೀಕ್ಷಕರೇ ಸೆಕ್ಟರ್ಗಳಿದಾವೆ ಅವಕ್ಕೆ ಭಾಳ ನಷ್ಟ ಉಂಟಾಗ್ಬೋದು ಅಂತ ಯು ಎಸ್ದ ಒಂದು ಅನುಮಾನ ಇತ್ತು. ಬಟ್ ಅದು ಅನುಮಾನ ತಪ್ಪಾತ್ರಿ. ಯಾಕಂತಂದ್ರೆ ಭಾರತ ಸರ್ಕಾರ ಏನು ಮಾಡತೈತೆ ಅಂತಂದ್ರೆ ಯು ಎಸ್ ಟೆರಿಫ್ ಹಚ್ಚೈತಿ, ಆದ ಕಾರಣ ನಮ್ಮ ವಸ್ತುಗಳು ಯು ಎಸ್ನ ಹೋಗಲ್ವ ಅಂತಂದ್ರೆ ಬೇರೆ ಮಾರ್ಕೆಟ್ನಾಗ ಯಾವ ಥರ ಕಳಿಸ್ಬೋದು ಅಂತ ಬೇರೆ ದೇಶಗಳು ಕೂಡ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗಳನ್ನು ಮಾಡ್ಕೊಳತೈತಿ. ಫಸ್ಟ್ ಬ್ರಿಟನ್ ಗುಡೆ ಮಾಡಿತ್ರಿ ಫ್ರೀ ಟ್ರೇಡ್ ಅಗ್ರಿಮೆಂಟ್, ಆಮೇಲೆ ನ್ಯೂಜಿಲ್ಯಾಂಡ್ ಗುಡೆ ಮಾಡಿತ್ತ. ಈಗ ಯುರೋಪಿಯನ್ ಯೂನಿಯನ್ ಗುಡೇನು ಟ್ರೇಡ್ ಡೀಲ್ ಮಾಡ್ಬೇಕಂತ ವೀಕ್ಷಕರೇ ನಮ್ಮ ಸರ್ಕಾರ ಕೆಲಸ ನಡೆದೈತಿ. ಇದು ಒಂದು ಎರಡು ಮೂರು ವಾರನ್ಯಾಗ ಯುರೋಪಿಯನ್ ಯೂನಿಯನ್ ಗುಡೇನು ಟ್ರೇಡ್ ಡೀಲ್ ಆಗೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಯು ಎಸ್ ಮಾರ್ಕೆಟ್ನಾಗ ಟೆರಿಫ್ ಭಾಳ ಹಚ್ಚಿದ ಕಾರಣ ನಮ್ಮ ವಸ್ತು ಹೋಗಲ್ಲ ಅನ್ನೋ ಕಾರಣದಿಂದ ಆವ ವಸ್ತುಗಳನ್ನು ನಾವು ಬೇರೆ ದೇಶದ ಮಾರ್ಕೆಟ್ನಾಗ ಮತ್ತೆ ಎಕ್ಸ್ಪೋರ್ಟ್ ಮಾಡತ್ತೀವಿ. ಅದ ಕಾರಣ ಯು ಎಸ್ the tariff ಪರಿಣಾಮ ಭಾರತದ ಮಾರುಕಟ್ಟೆಗೆ ಬೀಳುವತ್ತ. ಅದ ಕಾರಣ ಯು ಎಸ್ ಟೆರಿಫ್ ಹಚ್ಚಿರನು ಭಾರತಕ್ಕೆ ಏನು ಫರಕ್ ಬೀಳುವತ್ತ ಅನ್ನೋ ಕಾರಣದಿಂದನೂ ಈ ಥರ ಅಡಿಷ್ನಲ್ ಏನು ಪೆನಾಲ್ಟಿ ಅಂತ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಯು ಎಸ್ ಹೆಚ್ಚಿದಾರ, ಅದ ಕಡಿಮೆ ಮಾಡೋ ಸಂಭಾವನೆ ಭಾಳ ಹೆಚ್ಚಿತ್ತಂತ ನಾತರ ಇದು ಒಂದು ಕಾರಣದಿಂದ. ಮತ್ತು ಮೂರನೇ ಕಾರಣ ಏನಂತಂದ್ರೆ ಯು ಎಸ್ the tariff ಹಚ್ಚಿದ ಕಾರಣ ಯು ಎಸ್ಗೆ ಹೋಗೋ ನಮ್ಮ ಏನು ಗೂಡ್ಸ್ ಇದ್ದು ಅವ ಕಡಿಮೆ ಆಗಿಲ್ರಿ, ಅವು ಮತ್ತೆ ಹೆಚ್ಚನ ಆಗ್ಯಾವ. ಏನು ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ, ಮೊದಲು ಎಷ್ಟು ಎಕ್ಸ್ಪೋರ್ಟ್ ಮಾಡ್ತಿದ್ವು ಅದಕ್ಕಿಂತನ ಹೆಚ್ಚನ ನಾವು ಎಕ್ಸ್ಪೋರ್ಟ್ ಮಾಡತ್ತೀವಿ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಿರನು. ಅದ ಕಾರಣ ಯು ಎಸ್ ಜನರಿಗೆ ಇದು ಒಂದು ನಷ್ಟನ ಅಂತ ಅನ್ಬೋದು ನಾವು. ಯು ಎಸ್ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಿದ ಕಾರಣ ನಮ್ಮ ವಸ್ತುಗಳಲ್ಲಿ ತುಟ್ಟಿನೇ ಹೋಗ್ತಾವ, ಆದ್ರೂ ಅಲ್ಲಿ ಜನರ ಆ ತುಟ್ಟಿಲೇ ಸಿಗೋ ವಸ್ತುಗಳನ್ನು ಬಾಯ್ ಮಾಡತ್ತಾರ. ಆ ಒಂದು ಕಾರಣದಿಂದನೂ ಟೆರಿಫ್ ಹಚ್ಚರನ್ನು ಯು ಎಸ್ ಜನರ ಭಾರತದ ವಸ್ತುಗಳನ್ನು ಬಾಯ್ ಮಾಡತ್ತಾರ. ಅದ ಕಾರಣ ಈ ಟೆರಿಫ್ದೇನು ಫರಕ್ ಬೀಳವಾತ, ಉಲ್ಟಾ ಯು ಎಸ್ ದನ್ನ ಇನ್ಫ್ಲೇಷನ್ ಹೈ ಆಗತೈತೆ ಅನ್ನೋ ಕಾರಣದಿಂದನೂ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಕಡಿಮೆ ಮಾಡತೈತಿ ಅಥವಾ ಕಡಿಮೆ ಮಾಡ್ಬೋದಂತ ಅನ್ನತ್ತಾರ. ಅದೇ ಥರ U S the treasury secretary ಅವರನ್ನು ಹೇಳಿಕೆ ಕೊಟ್ಟಾರಂತ ನಾವು ಅನ್ಬೋದ. ಮತ್ತು ನಾಲ್ಕನೇ ರೀಸನ್ ನೋಡ್ರ U S the Supreme Court. U S Supreme Court tariff ಬಗ್ಗೆ ಒಂದು ಜಜ್ಮೆಂಟ್ ಕೊಡೋದೈತ್ರಿ. ಅದು ಯಾವಾಗ ಕೊಡ್ತೈತೆ ಅಂತ ಹೇಳಕ್ ಬರಂಗಿಲ್ಲ. ಈಗ ಮೂರು ನಾಲ್ಕು ಸಲ ಆತ, ಇವತ್ತು ಕೊಡ್ತೈತೆ ಯಾವಾಗ ಕೊಡ್ತೈತೆ ಅಂತ ಅದು ಕೊಡೋ ಆತನ ಯು ಎಸ್ ಸುಪ್ರೀಂ ಕೋರ್ಟ. ಇದು ಒಂದು ಯು ಎಸ್ the ಏನು ಗೌರ್ಮೆಂಟ್ಗೆ ಐತೆ ಅದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅನ್ನ ಅಂತ ನಾವು ಅನ್ಬೋದ. ಈಗ ಯು ಎಸ್ದು ಎರಡು ಕೋರ್ಟ್ಗಳ ಟೆರಿಫ್ ಏನೈತೆ ಅದ ಇನ್ಲೀಗಲ್ ಐತಿ, ತಪ್ಪೈತಿ, ಡೊನಾಲ್ಡ್ ಟ್ರಂಪ್ ಅವ್ರು ಆ ಥರ ಮಾಡಕ್ಕೆ ಬರಂಗಿಲ್ಲ ಅಂತ ವೀಕ್ಷಕರೇ ತೀರ್ಪು ಕೊಟ್ಟಾವ. ಅದೇ ಥರ ಏನ್ರ ಯು ಎಸ್ ಸುಪ್ರೀಂ ಕೋರ್ಟನ್ನು ಕೊಟ್ಟಿತ್ತಂತಂದ್ರೆ ಇದು ಯು ಎಸ್ ಗೌರ್ಮೆಂಟಿಗೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ.
ಅದ ಕಾರಣನೂ ಐವತ್ತನ ಇಪ್ಪತ್ತೈದು ಇದೇನು ನಾವು ಹಂಗೆ ಹಚ್ಚೇವಿ ಭಾರತಗ ಪ್ರೆಷರ್ನಾಗ ತರಾಕ, ಭಾರತ ರಷ್ಯಾದಿಂದ ಆಯಿಲ್ ತೊಗೋಬಾರ್ದಂತ ಇದೇನು ಅನಾವಶ್ಯಕವಾಗಿ ಟೆರಿಫ್ ಹಚ್ಚೈತ್ರಿ. ಇದು ಹಚ್ಬೇಕಂತ ಮೇನ್ ಉದ್ದೇಶ ಏನಿಲ್ಲ. ಅದ ಕಾರಣ ಈ ಟೆರಿಫ್ ತೆಗೆದ್ರೆ ಯು ಎಸ್ the supreme ಕೋರ್ಟದ ಏನೋ ಜಜ್ಮೆಂಟ್ ಬಂದ್ರೂ ಅದರಿಂದ ಸ್ವಲ್ಪ ಟ್ರಂಪ್ ಅವ್ರು ಉಳಿಬೋದಂತನೂ ವೀಕ್ಷಕರು ಈ ಥರ ಮಾಡತ್ತಾರಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಅದ ಕಾರಣನೂ ಸುಪ್ರೀಂ ಕೋರ್ಟ್ ಏನು ಹೇಳ್ತೈತಿ, ಅದರಿಂದ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಭಾಳ ಪೆಟ್ಟು ಬೀಳಬಾರ್ದು ಅನ್ನೋ ಕಾರಣದಿಂದನೂ ಈ ಥರ ಅಡಿಷ್ನಲ್ ಏನು ಪೆನಾಲ್ಟಿ ಇಪ್ಪತ್ತೈದು ಪರ್ಸೆಂಟೇಜಿದ ಟೆರಿಫ್ ಅಂತ ಭಾರತ ಮ್ಯಾಚ್ ಅದು ಕಡಿಮೆ ಮಾಡೋ ಸಂಭಾವನೆ ಭಾಳ ಹೆಚ್ಚೈತಿ. ಅದೇ ಥರನ U S the treasury secretary Scott Bessent ಅವರ ಹೇಳಿದಾರ. ಅದ ಕಾರಣ ಯು ಎಸ್ ಎ ಈಗ ಸದ್ಯನ ಇಪ್ಪತ್ತೈದು ಪರ್ಸೆಂಟೇಜದ ಪೆನಾಲ್ಟಿ ಟೆರಿಫ್ ತೆಗೆಯೋ ಸಂಭಾವನೆ ಭಾರತ ಮೇಲೆ ಹೆಚ್ಚೈತಂತ ಅನ್ನತಾರಂತನೂ ನಾವು ಅನ್ಬೋದ. ಓವರಾಲ್ ಏನೂ ಆಗಲಿ, ಇದು ಭಾರತದ ಎಕನಾಮಿ ದೃಷ್ಟಿಯಿಂದ, ಭಾರತದ ಮಾರುಕಟ್ಟೆ ದೃಷ್ಟಿಯಿಂದ ಪಾಸಿಟಿವ್ ಆಗ್ತೈತಿ. ಅದ್ರಾಗ್ರೆ ಮೇನ್ ಏನು ಎಕ್ಸ್ಪೋರ್ಟ್ ರಿಲೇಟೆಡ್ ಸೆಕ್ಟರ್ಗಳಿದ್ದು ನಮ್ಮ ಮೇನ್ ಟೆಕ್ಸ್ಟೈಲ್ ಆಗಲಿ, ಜೇಮ್ಸ್ ಆ್ಯಂಡ್ ಜ್ಯುವೆಲ್ರಿ ಆಗಲಿ, ಆಟೋ ಕಾಂಪೋನೆಂಟ್ಸ್ ಆಗಲಿ ಮತ್ತು ಹಲವಾರು ಸೆಕ್ಟರ್ಗಳು ಏನು ಟೆರಿಫ್ದಿಂದ ಭಾಳ ಕೆಟ್ಟ ಪರಿಣಾಮ ಬಿದ್ದಿತ್ತು ಅಂಥ ಸೆಕ್ಟರ್ಗಳಿಗೂ ಇದೇನ್ರಿ ಇಪ್ಪತ್ತೈದು ಪರ್ಸೆಂಟೇಜ್ ಪೆನಾಲ್ಟಿ ಟೆರಿಫ್ ತೆಗಿತೇನಂತ ಇವ್ರೇನು ಹೇಳ್ಯಾರ ಯು ಎಸ್ ಟ್ರೆಜರಿ ಸೆಕ್ರೆಟ್ರಿ ಅವ್ರು. ಅದೇ ಥರ ಆತಂತಂದ್ರೆ ಇಂಥ ಸೆಕ್ಟರ್ಗಳು ಇಲ್ಲಿಂದ ವೀಕ್ಷಕರೇ ಭಾಳ ಚೇತರಿಕೆ ಅಥವಾ ಭಾರಿ ಚೇತರಿಕೆ ಕಂಡು ಬರುವ ಸಾಧ್ಯತೆ ಐತಿ ಇವೆಲ್ಲ ಸೆಕ್ಟರ್ಗಳ್ನ್ಯಾಗ ಅಂತಲೂ ನಾವು ಅನ್ಬೋದ. ಭಾರತದ ಮಾರ್ಕೆಟನ್ನು ಸ್ವಲ್ಪ ಚೇತರಿಕೆ ತೋರಿಸೋ ಸಂಭಾವನೆ ಭಾಳ ಐತಿ. ಯಾಕಂತಂದ್ರೆ ಇದು ಮೇನ್ ಅಂತಂದ್ರೆ ಇವು ಪರ್ಟಿಕ್ಯುಲರ್ ಯಾವ್ಯಾವ ಸೆಕ್ಟರ್ಗಳು ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಾವೆ ಅಂಥವಕ್ಕೂ ಭಾಳ ಒಳ್ಳೆ ಸುದ್ದಿ ಅನ್ಬೋದ. ಫುಲ್ ಇಡೀ ಮಾರುಕಟ್ಟೆಗೇನ ಒಳ್ಳೆ ಸುದ್ದಿ ಅನ್ನಕ್ಕೆ ಬರಂಗಿಲ್ಲ. ಯಾಕಂತಂದ್ರೆ ಮಾರುಕಟ್ಟೆ ಕುಸ್ಯಾತೈತಿ, ಬಟ್ ಇದು ಒಂದು ದೊಡ್ಡ ಕಾರಣದಿಂದ ಅಂತ ಅನ್ನಕ್ಕೆ ಬರಂಗಿಲ್ಲ. ಟೆರಿಫ್ ಒಂದ ಕಾರಣದಿಂದ ಮೇನ್ ಎಫ್ ಐ ಸೆಲ್ಲಿಂಗ್ ಮತ್ತು ಹಲವಾರು ಕಾರಣಗಳಿದಾವೆ. ನಮ್ಮ ದೇಶನಾಗ ನಮ್ಮ ಕಂಪ್ನಿಗಳದನ್ನ ಅರ್ನಿಂಗ್ಸನ್ನು ಭಾಳ ಕಡಿಮೆ ಬರತ್ತಾವ. ಅವೆಲ್ಲ ಕಾರಣದಿಂದ ಮಾರುಕಟ್ಟೆ ಕುಸ್ಯಾತೈತಿ. ಅದ ಕಾರಣ ಟೆರಿಫ್ದಿಂದ ಮಾರುಕಟ್ಟೆ ಪಾಸಿಟಿವ್ ಆಗ್ತೈತಿ, ಬಟ್ ಭಾಳನೂ ಪಾಸಿಟಿವ್ ಆಗ್ತೈತಿ, ಒಮ್ಮೆ ಇಲ್ಲಿಂದ ರಿಕವರ್ ತೋರಿಸ್ತೈತೆ ಅಂತ ಅನ್ಸಂಗಿಲ್ಲ. ಬಟ್ ಮೇನ್ ಏನಂತಂದ್ರೆ ಪರ್ಟಿಕ್ಯುಲರ್ ಸೆಕ್ಟರ್ ರಿಲೇಟೆಡ್ ಏನು ಇವು ಇದಾವ, ಈ ಸೆಕ್ಟರ್ಗಳಿಗೆ ಭಾಳ ಹಾನಿ ಆಗೈತಿ ಒಂದು ಟೆರಿಫ್ದಿಂದ, ಅಂಥವಕ್ಕೆ ಭಾಳ ಒಳ್ಳೆ ಸುದ್ದಿ, ಅಂಥವನ್ನ ಭಾಳ ಚೇತರಿಕೆ ತೋರಿಸ್ಬೋದು ಇಲ್ಲಿಂದ ಅಂತ ನನಗನ್ನಿಸ್ತೈತಿ. ಓವರಾಲ್ ಇದೇ ಇತ್ತ, ಇದು ಒಂದು ಗುಡ್ ನ್ಯೂಸ್ ಇವತ್ತು ಸಿಕ್ಕಿತ್ತಂತ ಅನ್ಬೋದು ನಮ್ಮ ಮಾರುಕಟ್ಟೆಗೆ. ಈ ವಿಡಿಯೋ ಇಷ್ಟ ಐತ್ರಿ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮಗೆ ತಿಳಿದಿರ್ಬೋದು ಅಂತ ನನಗನ್ನಿಸ್ತೈತಿ. ವಿಡಿಯೋ ಚೊಂಚು ಲೈಕ್ ಮಾಡಿ. ಇದೇ ಥರ stock market related, finance related, economy related ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.